ಆದರೆ ಈಗ ಪ್ರಪಂಚ ಚೇಂಜ್, ಇಲ್ಲೂ ಚೇಂಜ್ ಆಗ್ತಿದೆ ಪ್ರತಿಯೊಂದು. ಸ್ವಲ್ಪ ಪ್ರಿವಿಲೇಜ್ಡ್ ಆದರೆ ನೀವು ನೀವೇ ಶುರುನಲ್ಲಿ ಹೇಳ್ತಿದ್ರಿ ಅಧ್ಯಾತ್ಮ ಹೊಟ್ಟೆ ಹಸಿದವ್ರಿಗೆಲ್ಲ ಅಂತ.
ಈ ಆಧ್ಯಾತ್ಮ ಮತ್ತು ಲೌಕಿಕ, ಆಧ್ಯಾತ್ಮ ಮತ್ತು ಆಧುನಿಕತೆ, ಅದರ ಮಧ್ಯೆ ಈಗ 41 ವರ್ಷಕ್ಕೇ ಒಂದು ದುಡಿಮೆಯ ಆ ರುಟೀನ್ ವರ್ಕಿಂದ ಹೊರಗೆ ಬಂದು ತನ್ನದೇ ಆದಂಥ ಒಂದು ಲೋಕದಲ್ಲಿ ವಿಹರಿಸುವ, ಬದುಕುವ ಈ ಸಾಧ್ಯತೆಗಳನ್ನು ಮಾಡ್ಕೋಬೇಕು ಅಂತಾದರೆ ಏನು ಮಾಡಬೇಕು?
ಹ್ಞೂ ಹ್ಞೂ ಹೌದು ಹೌದು. ಸ್ಕೂಲ್ಗಳು ದೊಡ್ಡ ದೊಡ್ಡ ಐಷಾರಾಮಿ ಸ್ಕೂಲ್ಗಳಿಗೆ ಹೋಗ್ತಾರೆ. ಈಗ ಒಂದೊಂದು ಫ್ಲ್ಯಾಟು 4 ಕೋಟಿ 5 ಕೋಟಿ ಫ್ಲ್ಯಾಟಲ್ಲಿ ಇರ್ತಾರೆ.
ಹೌದಪ್ಪ,
But I am very happy to be even in a rented flat, but I mean a peaceful city.
correct, ಹೌದಪ್ಪ.
In fact ವ್ಯಾಸತೀರ್ಥರು, ಅವರ ಗುರುಗಳಾದ ವ್ಯಾಸತೀರ್ಥರು ಏನು ಹೇಳ್ತಾರೆ ಅಂದರೆ, ಪುರಂದರದಾಸರ ಕೀರ್ತನೆಗಳೇನಿದೆ ಅದಕ್ಕೆ ಉಪನಿಷತ್ತಿನ ಸ್ಟೇಟಸ್ ಕೊಟ್ಟರು, ಪುರಂದರೋಪನಿಷತ್ತು ಅಂತಲೇ ಕರೆದ್ರು. ಆಮೇಲೆ ಡೇ 1, ಡೇ 2, ಡೇ 3 ಇಷ್ಟು ಶೂಟ್ ಮಾಡ್ತೀವಿ ಅಂತ. She was very cooperative, ಎಲ್ಲದರಲ್ಲೂ ಕೋಆಪ್ರೇಟ್ ಮಾಡಿ ಅವಳ ಸಂಗಾತಿನೇ ಬಂದು ನಮಗೆ ಅಸಿಸ್ಟೆಂಟ್ ಆದರು, ಜಾಕ್ಸನ್ ಅಂತ, ವೆರಿ ನೈಸ್ ಗೈ ಅಗೈನ್. ಅವರೇ ಬಂದು ನಮಗೆ ಕ್ಯಾಮ್ರಾ ಅಸಿಸ್ಟೆಂಟಾಗಿ ಕೆಲಸ ಮಾಡಿ ಬರೀ ಒಂದು 4 ಜನ ಸೇರಿಕೊಂಡು ಇಷ್ಟನ್ನು ಮುಗಿಸಿದ್ವಿ. ಇಬ್ಬರು ಆರ್ಟಿಸ್ಟು, ಕ್ಯಾಮ್ರಾಮ್ಯಾನು, ಅಸಿಸ್ಟೆಂಟು, ನಾನು ಡೈರೆಕ್ಟ್ ಮಾಡಿದೆ.
ನನಗೆ ಈ ಕೊನೆಯದಾಗಿ ಒಂದು ಪ್ರಶ್ನೆಯನ್ನು ಕೇಳಿ ಬಹುಶಃ ಈ ಈ ಈ ಒಂದು Madhumalathi ಯ ಸಾಂದರ್ಭಿಕವಾಗಿ ಆಡುವ ಮಾತುಗಳನ್ನು ಬಹುಶಃ ಮುಗಿಸ್ಬೋದು ಅಂತ ಅನಿಸ್ತದೆ. ಇನ್ನೊಮ್ಮೆ ನಾವು ಬೇರೆ ರೀತಿಯ ಮಾತುಗಳನ್ನು ಆಡೋಣ.
ಹಾಂ
ಒಂದು ಏನು ಅಂತಂದರೆ, ಹೊಸ ತಲೆಮಾರಿನ ಹುಡುಗರಿಗೆ, ಯುವ ಸಮುದಾಯಕ್ಕೆ ಈ ಆಧ್ಯಾತ್ಮ ಮತ್ತು ಲೌಕಿಕ, ಆಧ್ಯಾತ್ಮ ಮತ್ತು ಆಧುನಿಕತೆ, ಅದರ ಮಧ್ಯೆ ಈಗ 41 ವರ್ಷಕ್ಕೇ ಒಂದು ದುಡಿಮೆಯ ಆ ರುಟೀನ್ ವರ್ಕಿಂದ ಹೊರಗೆ ಬಂದು ತನ್ನದೇ ಆದಂಥ ಒಂದು ಲೋಕದಲ್ಲಿ ವಿಹರಿಸುವ, ಬದುಕುವ ಈ ಸಾಧ್ಯತೆಗಳನ್ನು ಮಾಡ್ಕೋಬೇಕು ಅಂತಾದರೆ ಏನು ಮಾಡಬೇಕು?
ಹ್ಞೂ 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 ಹೌದು ಹೌದು. ಒಂದು ಇದೇ ರೀತಿಯಾದಂಥ ಮನಸ್ಥಿತಿ ಇರೋ, ಮೈಂಡ್ಸೆಟ್ ಇರೋ ಜನಗಳ ಮಧ್ಯೆ ನಾವಿರಬೇಕು. ಯಾಕೆಂದರೆ ಮನುಷ್ಯ ಸಹಜೀವಿ. ನಾನೊಬ್ಬನೇ ಬದುಕ್ತೀನಿ ಪ್ರಪಂಚದಲ್ಲಿ ಅಂದರೆ ಬಹಳ ಅಸಾಧ್ಯ, ಅಸಾಧ್ಯ ಕಷ್ಟ.
ಕಷ್ಟ
ನಮಗೆ ಬಹಳ ಅನುಕೂಲವಾಗಿದ್ದ ಒಂದು ವಿಶೇಷವಾದಂಥ ಒಂದು ಸಿಸ್ಟಮ್ ಅಂತಂದರೆ ನಮ್ಮ ರೀತಿಯೇ ಯೋಚನೆ ಮಾಡುವಂಥ ಹಲವಾರಿದ್ದಾರೆ, ಹಲವಾರು ಜನಗಳಿದ್ದಾರೆ. ಹಾಗಾಗಿ ನಮಗೆ ನಾವು ಏನು ಸ್ಪೆಷಲ್ ಅಂತ ಅನಿಸಲ್ಲ, ಯಾಕೆಂದರೆ ನಾವು ಅವ್ರ ಮಧ್ಯೆ ಇರೋದ್ರಿಂದ.
ಗೊತ್ತಾಯಿತು.
ಹೊರಗಿನವರು ನಮ್ಮನ್ನು ನೋಡಿದಾಗ, ಯಾಕೆಂದರೆ ನಾವು ನೀವು ಹೇಳ್ದಂಗೆ ಮೂರನ್ನು ಬ್ರಿಡ್ಜ್ ಮಾಡ್ತಿದ್ದೀವಿ ಇಲ್ಲಿ, ಲೌಕಿಕ, ಆಧ್ಯಾತ್ಮಿಕ ಹಾಗೂ ಈ ವೈಜ್ಞಾನಿಕ ಅಂತ ಹೇಳ್ಬೋದು, scientific or modernised way of living. ಈ ಮೂರನ್ನು ಅಳವಡಿಸ್ಕೊಂಡು ಅಥವಾ ಒಂದು ಬ್ಯಾಲೆನ್ಸಿಗೆ ತಂದು ಜೀವನ ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ನಮ್ಮಲ್ಲಿ ಬಹಳಷ್ಟು ಉದಾಹರಣೆ, ನಾನೊಬ್ಬನೇ ಅಲ್ಲ, ಬಹಳಷ್ಟು ಉದಾಹರಣೆಗಳಿದ್ದಾರೆ ಇದೇ ರೀತಿಯಲ್ಲಿ ಬದುಕ್ತಿರೋರು. ಇದಕ್ಕೆ ಸಿಂಪಲ್ ಕಾನ್ಸೆಪ್ಟ್ ಆಗಲೇ ನಿಮ್ಗೆ ಹೇಳ್ದಂಗೆ simple living, high thinking,
Correct.
planning is everything. Plan ಮಾಡ್ಕೊಳ್ಬೇಕು, ಇಷ್ಟು ಸಮಯದಲ್ಲಿ ನಾನು ಇಷ್ಟು ಮಾಡಬಲ್ಲೆ. ನಾವು ಅದಕ್ಕೆ ಎಲ್ಲದಕ್ಕೂ ಅನುಕೂಲವಾಗಿ ನಮಗೆ ಬರುವಂಥ ಒಂದು ವಸ್ತು ಏನು ಅಂತಂದರೆ ನಮ್ಮ ಭಾಳ ಸಂಗಾತಿ,
ಹೌದು,
ನಮ್ಮ ಜೊತೆಲಿ ಯಾರು ಇರ್ತಾರೆ ಅವರು ಅದೇ ಒಂದು ಮನಸ್ಥಿತಿಲಿದ್ದಾಗ ನನಗೆ ದೇವರ ದಯದಿಂದ she is very cooperative.
ನಿಮಗದು
ನನ್ನ ಹೆಂಡತಿ ಹೆಸರು ಜಾಹ್ನವಿ ಅಂತ. ಸೊ ನಾವು ಭಾರತಕ್ಕೆ ಬರಬೇಕು ವಾಪಸ್ಸು ಅಂದಾಗಲೂ she was very supportive. ಪ್ರತಿಯೊಂದು ಹೆಜ್ಜೆಯಲ್ಲೂ ನನಗೆ ಸಪೋರ್ಟ್ ಮಾಡ್ತಾ, ಪ್ರತಿಯೊಂದು ಕೆಲಸದಲ್ಲೂ ಅವಳು ಯಾವುದೇ ರೀತಿಯಂಥ ಅಡೆತಡೆ ಮಾಡ್ದಿರ ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡ್ತಿರೋದ್ರಿಂದ ಬಹಳ ಸುಗಮವಾಗಿ ಮಾಡೋಕ್ಕೆ ಸಾಧ್ಯ ಇದೆ. ಒಂದು, ಇನ್ನೊಂದು ಕನ್ವಿಕ್ಷನ್ ಇರಬೇಕು. ಈ ನಾವು ಹೋಗ್ತಿರೋ ದಾರಿ ನಮಗೆ ಆ ಕನ್ವಿಕ್ಷನ್ ಇದ್ದಾಗ ಫುಲ್ಫಿಲ್ಮೆಂಟ್ ಸಿಗ್ತಾ ಹೋಗುತ್ತೆ.
ಹೌದು.
ಆಮೇಲೆ ಇದು ರಿಯಾಲಿಟಿ ಅಂತ ಅನ್ಸುತ್ತೆ. It's not A, ಈಗ ಕೆಲವರಿಗೆ ರ್ಯಾಟ್ ರೇಸ್ನಲ್ಲಿರೋರಿಗೆ ಈಗ ನೋಡಿ ಕಾರ್ಪೊರೇಟ್ ಕಲ್ಚರ್ ಬಂದಮೇಲಂತೂ ನಾವೆಲ್ಲ ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದವರು. ಬೆಂಗಳೂರಲ್ಲಿ ಈಗ ಇರೋದು ಭಾಳ ಕಷ್ಟ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ನೀವಲ್ಲಿ ಈ ಒಂದು ಬಬಲಲ್ಲಿ ಇರೋಕ್ಕಾಗಲ್ಲ. ನಮ್ಮದೇ ಆದಂಥ ಒಂದು ಬಬಲ್ ಇದೆ ಇಲ್ಲಿ, ನಮ್ಮದೇ ನಮ್ಮ ಥರನೇ ಯೋಚನೆ ಮಾಡುವಂಥ ಒಂದಷ್ಟು ಸಹಜೀವಿಗಳ ಜೊತೆ ನಾವು ಬದುಕ್ತಿರೋದ್ರಿಂದ ನಮಗೇನು ಅನ್ನಿಸ್ತಿಲ್ಲ.
ಹೌದೌದು,
ಬಟ್ ಬೆಂಗಳೂರಿಗೆ ಈವನ್ 2 ದಿನಕ್ಕೆ ಮಟ್ಟಿಗೆ ಹೋದ್ರೂ ಅಲ್ಲಿ ಕೆಯೋಟಿಕ್ ಅನಿಸುತ್ತೆ ನನಗೆ, ಉಸಿರು ಕಟ್ಟತ್ತೆ, ಕ್ಲಾಸ್ಟ್ರೋಫೋಬಿಕ್ ಅನಿಸುತ್ತೆ.
ಉಸಿರು ಕಟ್ತದೆ. ಹೌದು
ಯಾಕೆ ಅಂತಂದರೆ ಅಲ್ಲಿ ಜನಗಳು ಯೋಚನೆ ಮಾಡೋ ರೀತಿನೇ ಬೇರೆ.
ಹೌದು
ಆಮೇಲೆ ಎಷ್ಟಿದ್ರೂ ಸಾಲಲ್ಲ, ಇನ್ನೂ ಬೇಕು ಅನ್ನೋ ಒಂದು ದಾಹ.
ಹೌದು ಹೌದು ಹೌದು.
ಕಾರ್ಪೊರೇಟ್ ಕಲ್ಚರ್ ಏನು ಮಾಡಿದೆ ಅಂತಂದರೆ ಕೊಳ್ಳು ಬಾಕತನ.
ತಿನ್ನು ಬಾಕತನ, ಕೊಳ್ಳು ಬಾಕತನ.
ಹಾಂ ನೋಡಿ, ನಾವು ಆಚೆ ತಿನ್ನೋದು ಅನ್ನೋದು ಬಹಳ ವಿರಳ. ನಾವು ಎಲ್ಲಾದರೂ ಟ್ರಾವೆಲಿಂಗು ಅಲ್ಲಿ ಇಲ್ಲಿ ಹೋದರೆ ಆಚೆ ತಿಂತೀವಿ. ಮನೆ ಅಡುಗೆ ಬೆಸ್ಟ್ ಅಡುಗೆ, ಮನೆ ಅಡುಗೆ ಮಾಡ್ತೀವಿ, ದೇವರಿಗೆ ನೈವೇದ್ಯ ಆಗುತ್ತೆ.
ಹೌದು
ಆಮೇಲೆ ಮಕ್ಕಳ ಜೊತೆ ಸಮಯ ಕಳಿತೀವಿ. ಅಂಥ ಸ್ಕೂಲಲ್ಲಿ ಹಾಕಿದ್ವಿ. ಈಗ ಫಾರ್ ಎಕ್ಸಾಂಪಲ್ ನೀವು ಕೇಳಿದ್ರೆ ಹೇಗೆ ಸಾಧ್ಯ ಅಂತ, ಈಗ ಒಂದು ಶಾಲೆ ಈಗ ಮಾಡರ್ನ್ ವೇಯಲ್ಲಿ ಹೋದರೆ ನಾವು, ಅಥವಾ ಈ ಬೆಂಗಳೂರು ಆಗ್ಬೋದು, ಮೈಸೂರು ಆಗ್ಬೋದು, ಒಂದು ಶಾಲೆಗೆ ಮಿನಿಮಮ್ ಫೀಸ್ ಅಂದರೆ 1 ಲಕ್ಷ ರೂಪಾಯಿ ಇದೆ ಈಗ ಮಿನಿಮಮ್.
ಹೌದೌದು. ಅದು ನಿಮ್ಮ ಈಗ ಬೇಬಿ ಸಿಟ್ಟಿಂಗಿಂದ LKGಯ ರೇಟು ನೀವು ಹೇಳ್ತಾ ಇರೋದು.
ಹಾಂ, LKG rate ಹೇಳ್ತಿರೋದು. ಅದ್ರ ಮೇಲೆ ಡೊನೇಷನ್ಸ್ ಕೊಡಬೇಕು ಒಳ್ಳೊಳ್ಳೆ ಸ್ಕೂಲ್ಗಳಾದರೆ. ನಿಮಗೆ ನಿಮ್ಮ ಒಂದು ಲೈಫ್ ಏನಿದೆ, ನಿಮ್ಮ ಮಕ್ಕಳಿದ್ರೆ ಎಸ್ಪೆಷಲಿ ಪ್ರತಿಯೊಂದು ಅವರ ಸೆಂಟರ್ಡ್ ಆಗಿರುತ್ತೆ, ಮಕ್ಕಳು ಸೆಂಟರ್ಡ್ ಆಗಿರುತ್ತೆ.
ಹೌದು
ಸೊ ಸ್ಕೂಲಿಂದ ಹಿಡಿದು ಪ್ರತಿ ಖರ್ಚು ವೆಚ್ಚಗಳು ನಿಮ್ಗೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು
ಈಗ ನನ್ನ ಮಗನ ಶಾಲೆ ಅರಿವು ಶಾಲೆ ಅಂತ, ಕನ್ನಡ ಮಾಧ್ಯಮ. ನಾವು ಆಸ್ಟ್ರೇಲಿಯಲ್ಲೇ ಇದ್ರೂ ಇಲ್ಲಿ ಬಂದು ಕನ್ನಡ ಮಾಧ್ಯಮಕ್ಕೆ ಹಾಕಿದ್ವಿ. We are not bothered about ಅವನು ಇಷ್ಟು ಈ ಪ್ರೊಫೆಷ್ನಲ್ಲೇ ಹೋಗಬೇಕು, ಆ ಥರದ್ದು ಯಾವುದೇ ಅಂತ ಒಂದು ಚೌಕಟ್ಟು ನಾವು ಹಾಕ್ಕೊಂಡು ಬದುಕ್ತಿಲ್ಲ. ಒಳ್ಳೆಯ ಪ್ರಜೆ ಆಗಬೇಕು, ಒಳ್ಳೆಯ ಸಜ್ಜನ ಆಗಬೇಕು ಅನ್ನೋ ಒಂದೇ ಉದ್ದೇಶ.
ಅಷ್ಟೇ.
ಒಂದು ಸೊಸೈಟಿಲಿ ಅವ್ನಿಗೆ ಸೊಸೈಟಿ ಏನು ಕೊಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಸೊಸೈಟಿಗೆ ಅವನು he should not be a disturb ಮಾಡಬಾರ್ದು, ಅವನು ಅದ್ರ ಮೇಲೆ ಡಿಪೆಂಡು ಆಗಬಾರ್ದು.
disturb ಮಾಡಬಾರ್ದು, ಹೌದು
ಸೊ ಒಬ್ಬ ಸತ್ ಪ್ರಜೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ ಇದ್ದಿದ್ದರಿಂದ.
ಹೌದು
ಏಕೆಂದರೆ ನಾವು ನಮ್ಮ ಹಿಂದಿನ ತಲೆಮಾರನ್ನು ಬ್ಲೇಮ್ ಮಾಡೋಕ್ಕೂ ಹೋಗಲ್ಲ. ಯಾಕೆಂದರೆ ಬ್ರಿಟಿಷರು ಭಾರತ ಬಿಟ್ಟ ಮೇಲೆ ಬಹಳಷ್ಟು ಪಾವರ್ಟಿನ ನಾವು ಈ ದೇಶದಲ್ಲಿ ಅನುಭವಿಸಿದ್ವಿ. ಯಾಕೆಂದರೆ ನಮ್ಮ ದೇಶ ಬಹಳಷ್ಟು ಇದನ್ನು ತಗ್ಗುಗಳನ್ನು ನೋಡಿದೆ, ಏರು ತಗ್ಗುಗಳನ್ನು. ಶ್ರೀಮಂತವಾದಂಥ ದೇಶ ಮುಂಚೆ, ಎಲ್ಲ ಥರ ಒಂದು ಆ ಒಂದು ಗ್ರಾಫ್ ನೋಡಿರೋದ್ರಿಂದ.
ಹೌದು
ಬಟ್ ಅನ್ಫಾರ್ಚುನೇಟ್ಲಿ ಲಾಸ್ಟ್ 5ರಿಂದ 6 ಡೆಕೆಡ್ ಏನಿದೆ ಸ್ವತಂತ್ರ ಬಂದ ಮೇಲಿಂದ, ಮಿಡಲ್ ಕ್ಲಾಸ್ ಥಿಂಕಿಂಗ್ ಏನು ಅಂತಂದರೆ, ನನ್ನ ರೀತಿ ನನ್ನ ಮಗ ಆಗಬಾರ್ದು, ಮಗಳಾಗಬಾರ್ದು ಅನ್ನೋ ಒಂದು ಅವರದನ್ನು ಅದನ್ನು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ ನಾವು.
ಹೌದು
ಏಕೆಂದರೆ ಆ ಪರಿಸ್ಥಿತಿಲಿ ಅವರಿದ್ದರು. ನಮ್ಮ ತಂದೆ ಹಾಗೆ ಯೋಚನೆ ಮಾಡ್ತಿದ್ರು, ನನ್ನ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ಕೆಲಸದಲ್ಲಿದ್ದು ಕಷ್ಟಪಡಬಾರ್ದು ಅನ್ನೋ ಒಂದು ಅದು ಒಳ್ಳೆ ಮನೋಭಾವನೆ.
ಹೌದು.
ಆದರೆ ಈಗ ಪ್ರಪಂಚ ಚೇಂಜ್, ಇಲ್ಲೂ ಚೇಂಜ್ ಆಗ್ತಿದೆ ಪ್ರತಿಯೊಂದು. ಸ್ವಲ್ಪ ಪ್ರಿವಿಲೇಜ್ಡ್ ಆದರೆ ನೀವೇ ಶುರುನಲ್ಲಿ ಹೇಳ್ತಿದ್ರಿ ಅಧ್ಯಾತ್ಮ ಹೊಟ್ಟೆ ಹಸಿದವ್ರಿಗೆಲ್ಲ ಅಂತ, ಅದು ನಿಜನೇ. ಆದರೆ ನೀವು ಸ್ಪೆಕ್ಟ್ರಮಲ್ಲಿ ಎರಡು ಎಂಡಲ್ಲಿ ನೋಡಿದ್ರೆ ಒಬ್ಬ ಭಿಕ್ಷುಕ ಹಾಗೂ ಸಾಧು ಇಬ್ಬರ ಹತ್ರನೂ ಏನೂ ಇಲ್ಲ. ಆದರೆ ಒಬ್ಬ ಅತ್ಯಂತವಾದ ಒಂದು ಅತ್ಯುನ್ನತ ಸ್ಥಾನದಲ್ಲಿರೋನು. ಯಾಕೆಂದರೆ ಅವ್ನ ಫುಲ್ಫಿಲ್ಮೆಂಟ್ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಏನೂ ಇಲ್ದಿದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹೌದು.
ಅದೇ ಒಬ್ಬ ಭಿಕ್ಷುಕನಿಗೆ ಎಲ್ಲ ಬೇಕು ಅನ್ನೋ ಆಸೆ ಇದೆ, ಆದ್ದರಿಂದ ಅವ್ನು ಸ್ಯಾಟಿಸ್ಫೈ ಆಗಿಲ್ಲ. ಸೊ ಇಬ್ಬರಲ್ಲೂ ಮೆಟೀರಿಯಲಿ ನೋಡಿದ್ರೆ, ಲೌಕಿಕವಾಗಿ ನೋಡಿದ್ರೆ ಇಬ್ಬರ ಹತ್ರನೂ ಏನೂ ಇಲ್ಲ. ಆದರೆ ಒಬ್ಬ ಪರಮಸುಖಿ, ಒಬ್ಬ ಪರಮದುಃಖಿ.
ಒಬ್ಬ ಭಿಕ್ಷು, ಒಬ್ಬ ಭಿಕ್ಷುಕ.
ಭಿಕ್ಷುಕ. ಕರೆಕ್ಟಾಗಿ ಹೇಳಿದ್ರೆ. ಹಾಗೆ ಈ ಅಧ್ಯಾತ್ಮದ ನಾವು ಹೇಗೆ ನೋಡ್ತೀವಿ ಜೀವನನ ಅದ್ರ ಮೇಲಿದೆ. ನಾವು ಕೊಳ್ಳುಬಾಕತನಕ್ಕೆ ಒಳಗಾದರೆ there is no end for it.
ಹೌದು
ಈ ಕಾರ್ಪೊರೇಟ್ ಕಲ್ಚರಲ್ಲಿ ಅದೇ ಆಗಿರೋದು. 40 ಲಕ್ಷ 50 ಲಕ್ಷ package has become very common. ನಾವು ಗಂಡ ಹೆಂಡತಿ ಇಬ್ಬರು ದುಡಿತಾರೆ, ಇಬ್ಬರು ಸೇರಿ 1 ಕೋಟಿ ರೂಪಾಯಿ ಅಷ್ಟು ವರ್ಷಕ್ಕೆ ಸಂಪಾದನೆ ಮಾಡ್ತಾರೆ. ಆದರೆ ಅವ್ರ ಕಮಿಟ್ಮೆಂಟ್ಸು ಅಷ್ಟೇ ಇಟ್ಕೊತಾರೆ.
ಹೌದು
ಸ್ಕೂಲುಗಳು ದೊಡ್ಡ ದೊಡ್ಡ ಐಷಾರಾಮಿ ಸ್ಕೂಲುಗಳಿಗೆ ಹೋಗ್ತಾರೆ. ಈಗ ಒಂದೊಂದು ಫ್ಲ್ಯಾಟು 4 ಕೋಟಿ 5 ಕೋಟಿ ಫ್ಲ್ಯಾಟಲ್ಲಿ ಇರ್ತಾರೆ.
ಹೌದಪ್ಪ.
But I am very happy to be even in a rented flat, but I mean a peaceful city.
Correct. ಹೌದಪ್ಪ.
So ನಾವು ಲೈಫನ್ನು ಸಿಂಪಲ್ಲಾಗಿ ಇಟ್ಕೊಂಡ್ರೆ there is no other demand in life.
Correct.
In fact simple living, high thinking ಭಾಳ ಅಮೇಝಿಂಗ್ ಫಿಲಾಸಫಿ.
ಹೌದು.
ನಮ್ಮ ಪರಮಗುರುಗಳು ಯಾವಾಗಲೂ ಹೇಳೋರು ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ. So that is what is helping us. ಈ ಮೂರು ಇದನ್ನು ಬ್ಯಾಲೆನ್ಸ್ ಮಾಡ್ತಾ ನಾವು ಮಾಡರ್ನ್ ಬಟ್ಟೆಗಳನ್ನು ಹಾಕ್ತೀವಿ, ವಾಹನಗಳನ್ನು ಓಡಿಸ್ತೀವಿ, ಗ್ಯಾಡ್ಜೆಟ್ಸ್ನು ಯೂಸ್ ಮಾಡ್ತೀವಿ, ಬಟ್ ಎಲ್ಲ ಭಗವಂತನಿಗೆ ಯೂಸ್ ಮಾಡೋ ಥರ ನಾವು ಅದನ್ನು ಉಪಯೋಗಿಸ್ಕೊಂಡಾಗ, ಮಾಡರ್ನ್ ಸೈಂಟಿಫಿಕ್ ಥಿಂಗ್ಸ್ನು ನಾವು ಉಪಯೋಗಿಸ್ಕೊಂಡಾಗ ಯಾವುದಾದ್ರೂ ಅದಕ್ಕೆ ಸದ್ಬಳಕೆ ಆಗೋಕ್ಕೆ ಸಾಧ್ಯ ಇದೆ.
ಹೌದು.
ಅದು ನನ್ನ ಭಾವ.
ಈ ಸಂಕೀರ್ತನೆದೇನಾದರೂ ಒಂದು ಸಣ್ಣದು ಎಕ್ಸ್ಪೀರಿಯನ್ಸ್ ಮಾಡ್ಬೋದಾ ನಮಗೆ?
ಖಂಡಿತ ಮಾಡ್ಬೋದು.
ಹಾಂ, ಅಲ್ಲಿಗೆ ನಾವು ಕೊನೆ ಮಾಡೋಣ.
ಹಾಂ, ಖಂಡಿತ ಖಂಡಿತ. ಓಂ ಅಜ್ಞಾನತಿಮಿರಂಧಸ್ಯ ಜ್ಞಾನಂಜನಶಲಾಕಯ ಚಕ್ಷುರನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಚೈತನ್ಯಮನೋಭೀಷ್ಟಂ ಸ್ಥಾಪಿತಂ ಯೇನ ಭೂತಲೆ ಸ್ವಯಂ ರೂಪ ಕದಾ ಮಹ್ಯಂ ದದಾತಿ ಸ್ವಪದಾಂತಿಕಂ. ಹೇ ಕೃಷ್ಣ ಕರುಣಾ ಸಿಂಧು ದೀನಬಂಧು ಜಗತ್ಪತೆ ಗೋಪೀಶ ಗೋಪಿಕಾಕಾಂತ ರಾಧಾಕಾಂತ ನಮೋಸ್ತುತೆ. ಭಜೋ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀ ಹರಿನಾಮ ಸಂಕೀರ್ತನ ಯಜ್ಞ ಕೀ ಜಯ ಹೋ. ಹನುಮನ ಮತವೇ ಹರಿಯ ಮತವು, ಹರಿಯ ಮತವೇ ಹನುಮನ ಮತವು, ಹನುಮನ ಮತವೇ ಹರಿಯ ಮತವು, ಹರಿಯ ಮತವೇ ಹನುಮನ ಮತವು, ಹನುಮನ ಮತವೇ ಹರಿಯ ಮತವು. ಹನುಮನ ನಂಬಿದ, ಹನುಮನ ನಂಬಿದ ವಿಭೀಷಣ ಗೆದ್ದ, ಹನುಮನ ನಂಬಿದ ವಿಭೀಷಣ ಗೆದ್ದ, ಹನುಮನ ನಂಬದ ರಾವಣ ಬಿದ್ದ, ಹನುಮನ ನಂಬದ ರಾವಣ ಬಿದ್ದ, ಹನುಮನ ಮತವೇ ಹರಿಯ ಮತವು, ಹರಿಯ ಮತವೇ ಹನುಮನ ಮತವು, ಹನುಮನ ಮತವೇ ಹರಿಯ ಮತವು. ಹನುಮನ ನಂಬಿದ ಸುಗ್ರೀವ ಗೆದ್ದ, ಹನುಮನ ನಂಬಿದ ಸುಗ್ರೀವ ಗೆದ್ದ, ಹನುಮನ ನಂಬಿದ ಸುಗ್ರೀವ ಗೆದ್ದ, ಹನುಮನ ನಂಬದ ವಾಲಿಯು ಬಿದ್ದ, ಹನುಮನ ನಂಬದ ವಾಲಿಯು ಬಿದ್ದ, ಹನುಮನ ಮತವೇ ಹರಿಯ ಮತವು, ಹರಿಯ ಮತವೇ ಹನುಮನ ಮತವು, ಹನುಮನ ಮತವೇ ಹರಿಯ ಮತವು. ಹನುಮ ಪುರಂದರ ವಿಠಲನ ದಾಸ, ಆ ಆ ಹನುಮ ಪುರಂದರ ವಿಠಲನ ದಾಸ, ಹನುಮ ಪುರಂದರ ವಿಠಲನ ದಾಸ, ಹನುಮ ಪುರಂದರ ವಿಠಲನ ದಾಸ, ಪುರಂದರ ವಿಠಲನು ಹನುಮನೊಳ್ವಾಸ, ಪುರಂದರ ವಿಠಲನು ಹನುಮನೊಳ್ವಾಸ, ಹನುಮನ ಮತವೇ ಹರಿಯ ಮತವು, ಹರಿಯ ಮತವೇ ಹನುಮನ ಮತವು, ಹನುಮನ ಮತವೇ ಹರಿಯ ಮತವು. ದಾಸಶ್ರೇಷ್ಠ ಪುರಂದರದಾಸರಿಗೆ ಜೈ. ಹರಿನಾಮ ಸಂಕೀರ್ತನ ಯಜ್ಞ ಕಿ ಜೈ. ದಾಸರ ಕೀರ್ತನೆ
ಭಾಳ ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು.
ಎಲ್ಲ ನಮ್ಮ ತಾತನ ಒಂದು ಅನುಗ್ರಹ ಅಂತಲೇ ಹೇಳ್ಬೋದು, ನಮ್ಮ ಗುರುಗಳ ಕೃಪೆ.
ಇವೆಲ್ಲ ನೀವು ಹಾರ್ಮೋನಿಯಮ್ ಇದೆಲ್ಲ ಮೊದಲಿಂದಲೇ ಇದು ಮಾಡ್ತಾಯಿದ್ರಿ?
ಹಾರ್ಮೋನಿಯಂ ಶ್ರುತಿ ಹಿಡ್ಕೊಂಡು ನಾನು ದಾಸರ ಪದಗಳನ್ನು ಹಾಡ್ತೀನಿ. ಮೊದಲಿಂದಲೇ ಸ್ವಲ್ಪ ಅಮ್ಮನಿಂದನೂ ಕಲ್ತಿದ್ದು ಇತ್ತೇ ಇತ್ತು. ಬಟ್ ಈ ಪಂಥಕ್ಕೆ ಬಂದ ಮೇಲಿಂದ ನಾಮ ಸಂಕೀರ್ತನೆ ನಮ್ಮ ಜೀವನ. ಇನ್ಫ್ಯಾಕ್ಟ್ 3, 4, 5 ಗಂಟೆಗಳ ಕಾಲ ಸತತವಾಗಿ ಹಾಡೋದನ್ನು ಭಗವಂತನ ಆರಾಧನೆಯಲ್ಲೇ ನಿಮಗೆ ಮುಳುಗಿದ್ರೆ, ಭಗವಂತನ ಭಜನೆಯಲ್ಲಿ ಮುಳುಗಿದ್ರೆ, ಆರಾಧನೆಯಲ್ಲಿ ಮುಳುಗಿದ್ರೆ ಸಮಯ ಹೋಗೋದು ಗೊತ್ತಾಗಲ್ಲ.
ಸಮಯ ಹೋದದ್ದು ಗೊತ್ತಾಗೋದಿಲ್ಲ.
ಇನ್ಫ್ಯಾಕ್ಟ್ ನಾವು ಆಸ್ಟ್ರೇಲಿಯಾ ಅಂತ ದೇಶದಲ್ಲಿ ಗಂಟೆಗಟ್ಟಲೆ ಪಬ್ಲಿಕ್ನಲ್ಲಿ ಕೂತು ಹಾಡ್ತೀವಿ.
ಹ್ಞೂ.
ಪಬ್ಲಿಕ್ನಲ್ಲಿ ಕೂತು ಹಾಡ್ತೀವಿ. ಬಹಳ ವರ್ಷಗಳ ಹಿಂದೆ ನಮ್ಮ ಸ್ನೇಹಿತರೊಬ್ಬರು ಉಮೇಶ್ ಅಂತಿದ್ದಾರೆ ಅಡಿಲೈಟ್ನಲ್ಲಿ, ಅವರು ಕೂಡ ಹೀಗೆ, ನಾನು ವೀಕೆಂಡ್ ಆದರೆ ಮಂಡೇ ಟು ಫ್ರೈಡೇ ಕೆಲಸ ಇರ್ತಿತ್ತು, ಸ್ಯಾಟರ್ಡೆ ಸಂಡೇ ನಾನು ಹಾರ್ಮೋನಿಯಂ ತೊಗೊಂಡು ನಾನೇ ಒಂದು ಸ್ಪೀಕರು ಮೈಕ್ ಎಲ್ಲ ಇಟ್ಕೊಂಡು ಒಬ್ಬನೇ ಕಾರ್ನಲ್ಲಿ ತೊಗೊಂಡೋಗಿ ಶಾಪಿಂಗ್ ಮಾಲ್ಗಳಲ್ಲಿ, ಬೀಚ್ ಹತ್ರ, ಪಾರ್ಕ್ಗಳಲ್ಲಿ ಸೆಟಪ್ ಮಾಡ್ಕೊಂಡು ನಾನೇ 3 ಗಂಟೆ 4 ಗಂಟೆಗಳ ಕಾಲ ದಾಸರ ಕೀರ್ತನೆಗಳು ಹಾಡಿದ್ರು.
ಅಲ್ಲಿ ಅಲ್ಲಿ ಜನಗಳಿಗೆ ಅಷ್ಟು ಆಸಕ್ತಿ ಇದೆ,
ನಿಂತ್ಕೊಂಡು ಕೇಳ್ತಾರೆ. Music has no language.
ಹೌದೌದು,
So ಹಾಗಾಗಿ ನಿಂತ್ಕೊಂಡು ಕೇಳ್ತಾರೆ. ಭಾವಪೂರ್ವಕವಾಗಿ ನೀವು ಹಾಡಿದ್ರೆ ಜನ ಕೇಳ್ತಾರೆ. ಇದು ಲೌಕಿಕ ದೃಷ್ಟಿಯಿಂದ.
ಗೊತ್ತಾಯಿತು.
ಅದೇ ಆಧ್ಯಾತ್ಮದ ದೃಷ್ಟಿಯಿಂದ ನೋಡಿದ್ರೆ ನಿಮಗೆ ಸ್ಪಿರಿಚುವಲಿ ಈ ದಾಸರ ಪದಗಳೇನಿದೆ ಅವರ ಇದು ಅವರು ಕೂತು ಪದಗಳನ್ನು ಜೋಡಿಸಿ ಬರೆದಂಥ ಹಾಡುಗಳಲ್ಲ, ಇದು ರಿವೀಲ್ಡ್ ಟ್ರೂತ್.
ಹೌದು,
ಇದು ಈಗ ಜ್ಞಾನ, ವಿಜ್ಞಾನ, ಪ್ರಜ್ಞಾನ ಅಂತಿದೆ. ಜ್ಞಾನ ಅಂದರೆ ನಾವು ಸಂಪಾದಿಸೋದು, ನಮ್ಮ ಲೌಕಿಕವಾದಂಥ ನಮ್ಮ ಇಂದ್ರಿಯಗಳ ಮೂಲಕ ನಾವು ಗ್ರಹಿಸೋದು. ವಿಜ್ಞಾನ ಅಂತಂದರೆ ರಿಯಲೈಸ್ಡ್ ಟ್ರೂತ್, ನಾವು ಏನನ್ನು ನಾವು ಕಲಿತೀವಿ ಅದನ್ನು ನಮಗೆ ಅದು ಅರಿವಾಗೋದು. ಪ್ರಜ್ಞಾನ ಅಂದರೆ ರಿವೀಲ್ಡ್ ಟ್ರೂತ್, ಅಂದರೆ ಮೇಲಿಂದ ಅನುಗ್ರಹ, ಅಧೋಕ್ಷಜ, ಇದು ಅಧೋಕ್ಷಜವಾದಂಥ ಒಂದು ಜ್ಞಾನ.
ಗೊತ್ತಾಯ್ತು.
ಅವರಿಗೆ ಅದು ಸ್ಫುರಣೆ ಆಯಿತು, ಆ ಸ್ಫುರಣೆನ ಅವರು ಪದಗಳ ಮೂಲಕ ಹೊರಹಾಕಿದ್ರು.
ಹೌದು,
ಅದಕ್ಕಷ್ಟು ಆಧ್ಯಾತ್ಮಿಕವಾದಂಥ ಶಕ್ತಿ ಇದೆ. ನೀವು ಕೆಲವು ವರ್ಷಗಳ ಹಿಂದೆ ವಿದ್ಯಾಭೂಷಣರದ್ದು ಒಂದು ಕತೆ ಆಗಿತ್ತು. ಇಲ್ಲಿ ಒಬ್ಬರು ಜರ್ಮನ್ನು ಅವರ ಒಂದು ಗೋವಿಂದ ಗೋವಿಂದ ಎನ್ನೋ ಹಾಡನ್ನು ಜರ್ಮನಿಲಿ ಕೇಳಿ ಬಹಳ ಪ್ರಭಾವಿತ. ಅವ್ರಿಗೆ ಈ ಗೋವಿಂದ ಅಂದರೆ ಏನಂತ ಗೊತ್ತಿಲ್ಲ, ಈ ಯಾವ ದೇಶದ್ದು ಅಂತಲೂ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಆ ಹಾಡನ್ನು ಒಂದೇ ಹಾಡು ಅದು ಯಾವುದೋ ಮ್ಯೂಸಿಕ್ ಫೆಸ್ಟಿವಲಲ್ಲಿ ಕೇಳಿ ಅದು ಭಾಳ ಅಟ್ರ್ಯಾಕ್ಟ್ ಆಗಿ ಆ ಕ್ಯಾಸೆಟನ್ನು ಅವರು ಭಾಳ ರಿಕ್ವೆಸ್ಟ್ ಮಾಡಿಕೊಂಡು, ಆಗ ಕ್ಯಾಸೆಟ್ ಟೈಮ್ ಅದು, ಕ್ಯಾಸೆಟನ್ನು ರೆಕಾರ್ಡ್ ಮಾಡಿಕೊಂಡು ಅವರು ಪ್ರತಿದಿನ ನೂರಾರು ಸತಿ ಅದನ್ನು ಕೇಳೋಷ್ಟು ಆಸಕ್ತರಾಗಿ, ಆಮೇಲೆ ಇದು ಯಾವ ದೇಶದ್ದು ಅಂತ ಅವ್ರು ಎಂಕ್ವೈರ್ ಮಾಡಿ ಯಾರೋ ಅವ್ರಿಗೆ ಬಾಂಗ್ಲಾದೇಶ್ ಅಂತ ಹೇಳ್ಬಿಟ್ರಂತೆ.
ಹೌದು ಹೌದು. ಅಯ್ಯೋ,
ಬಾಂಗ್ಲಾದೇಶಕ್ಕೆ ಹೋಗ್ತಾರೆ ಅವರು. ಅವರು ಅಂದರೆ ಅಷ್ಟು ಶ್ರೀಮಂತರು ಅಲ್ಲ, ಕೆಲಸ ಮಾಡಿ ದುಡ್ಡು ಕೂಡ ಹಾಕಿ ಬಾಂಗ್ಲಾದೇಶಕ್ಕೆ ಹೋಗಿ ಈ ಹಾಡನ್ನು ತೋರಿಸ್ತಾರೆ. ಈ ಹಾಡನ್ನು ಹಾಡಿರೋರು, ಇದನ್ನು ರಚಿಸಿರೋರು ಯಾರು ಅಂತ ನನಗೆ ಗೊತ್ತಾಗಬೇಕು ಅಂತ. ಇದು ಬಾಂಗ್ಲಾದೇಶ್ ಹಾಡಲ್ಲ, ನೀವು ಬಂಗಾಳಕ್ಕೆ ಹೋಗಿ ಇಂಡಿಯಾಗೆ, ಅಲ್ಲಿ ಬಂದಾಗ ಇದು ಸೌತ್ ಇಂಡಿಯಾಗೆ ಹೋಗಿ ನೀವು ಮಡ್ರಾಸಿಗೆ ಕಳಿಸ್ತಾರೆ.
ಹಾಂ,
ಮಡ್ರಾಸಿಂದ ಅವರು ಲಹರಿ ಸಂಸ್ಥೆಗೆ ಬಂದು ಲಹರಿಯವರು ಓ ಇದು ವಿದ್ಯಾಭೂಷಣರು ಹಾಡಿರೋದು ಅಂತ ಕರೆಸಿದಾಗ ವಿದ್ಯಾಭೂಷಣರು ಅವಾಗ ಹೇಳ್ತಾರೆ, ಈ ಮಾತನ್ನು ಹೇಳ್ತಾರೆ, ಗೋವಿಂದ ಗೋವಿಂದ ಈ ಹಾಡನ್ನು ಪುರಂದರದಾಸರು ಏನು ಬರೆದಿದ್ದಾರೆ, ಅವ್ರು ಬರೆದಿರೋ ಅಂಥ ಒಂದು, ಅಂದರೆ ಅವ್ರು ರಚಿಸಿರೋ ಅದು ಇದು ಪ್ರಜ್ಞಾನವಾಗಿ ಬಂದಿರೋವಂಥ ಒಂದು ಇದು ಆಧ್ಯಾತ್ಮಿಕ ಚಿಂತನೆ ಇದು. It is not just a mere sound, it has lot of spiritual strength within it.
ಗೊತ್ತಾಯಿತು.
ಅದರದ್ದೇ ಆದಂಥ ಒಂದು ಶಬ್ದ ಬ್ರಹ್ಮ ಇದೆ ಒಳಗೆ, ಅದು ಇವ್ರಿಗೆ ನಾಟಿರೋದು, ನಾನು ಹಾಡಿರೋದಲ್ಲ ಅಂತ ಅವರು ಭಾಳ ಹಂಬಲ್ ಸ್ಟ್ಯಾಂಡ್ ತೊಗೊಂಡು ಹೇಳ್ತಾರೆ. ಆಗ ಅವರು ಇದನ್ನು ಒಂದು ಡಾಕ್ಯುಮೆಂಟ್ರಿ ಮಾಡ್ತಾರೆ, it's not Bangladesh ಅನ್ನೋ ಡಾಕ್ಯುಮೆಂಟ್ರಿ. ಅವರ ಪ್ರಯಾಣ ಏನಿದೆ ಅದನ್ನೆಲ್ಲ ಡಾಕ್ಯುಮೆಂಟ್ರಿ ಮಾಡ್ತಾರೆ ಅವರು, ಒಂದು ಟ್ರಾವೆಲ್ ಡಾಕ್ಯುಮೆಂಟ್ರಿ ಥರ ಮಾಡ್ತಾರೆ. ಜರ್ಮನ್ ಒಬ್ಬರು, ಈಗಲೂ ನೀವು ಯೂಟ್ಯೂಬ್ನಲ್ಲಿ ಸಂದರ್ಶನ ಸಿಗ್ಬೋದು, ಅದು ಭಾಳ ವರ್ಷಗಳಿಂದ ನಾನು ಅದನ್ನು ಕೇಳಿದ್ದು. ಅದು ನನಗೆ ಭಾಳ ಇನ್ಸ್ಪೈರ್ ಮಾಡಿತ್ತು.
ಇನ್ಸ್ಪೈರ್ ಮಾಡಿದ್ದು.
ಅಂದರೆ ದಾಸರ ಪದಗಳಲ್ಲಿ ಅಷ್ಟು ಶಕ್ತಿ ಇದೆ.
ಹೌದಪ್ಪ,
ಲಕ್ಷಾಂತರ ಹಾಡುಗಳನ್ನು ಅವರು ಭಗವಂತನ ಎಲ್ಲ ತತ್ವಜ್ಞಾನಗಳು ಅದರಲ್ಲಿದೆ. ಇನ್ಫ್ಯಾಕ್ಟ್ ವ್ಯಾಸತೀರ್ಥರು, ಅವರ ಗುರುಗಳಾದ ವ್ಯಾಸತೀರ್ಥರು ಏನು ಹೇಳ್ತಾರೆ ಅಂದರೆ, ಪುರಂದರದಾಸರ ಕೀರ್ತನೆಗಳೇನಿದೆ ಅದಕ್ಕೆ ಉಪನಿಷತ್ತಿನ ಸ್ಟೇಟಸ್ ಕೊಟ್ಟರು, ಪುರಂದರೋಪನಿಷತ್ತು ಅಂತಲೇ ಕರೆದ್ರು. ಅಂದರೆ ಉಪನಿಷತ್ತಿನ ಎಲ್ಲ ಒಂದು ಸಾರವಾದಂಥ ಒಂದು ಜ್ಞಾನ ಏನಿದೆ ಅದು ಹಾಡುಗಳ ಮೂಲಕ ಸರಳವಾದ ಭಾಷೆಯಲ್ಲಿ ಕಾಮನ್ ಮ್ಯಾನಿಗೆ ರೀಚ್ ಆಗುವಂಥ ಒಂದು ಅದ್ಭುತವಾದಂಥ ರೆವ್ಲ್ಯೂಷನ್ನೇ ಮಾಡಿದ್ರು ಇಲ್ಲಿ. It is not a small job, ಇದು it's big revolution. But ಪುರಂದರದಾಸರು ಅಥವಾ ಈ ಭಕ್ತಿಪಥ ಏನು ಬಂತು 15ನೇ ಶತಮಾನದಲ್ಲಿ, ಚೈತನ್ಯ ಮಹಾಪ್ರಭುಗಳಂತೂ ಬಂಗಾಳಲ್ಲಿ ಬಂದರು. ಅವರ ಆಗಮನ ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆ ವ್ಯಾಪಿಸ್ತು.
ವ್ಯಾಪಿಸ್ತದೆ,
ನಾಮ ಸಂಕೀರ್ತನೆ ಶುರುವಾಯಿತು, ಈಗಲೂ ನಡ್ಕೊಂಡು ಹೋಗ್ತಾ ಇದೆ. ಆ ಒಂದು ಸಂಪ್ರದಾಯದಲ್ಲಿ ನಮಗೆ ಭಗವಂತನ ಅನುಗ್ರಹ ಇರೋದ್ರಿಂದ ನಡೀತಾ ಇದೆ.
Wish all the best.
Thank you Ganapathi ಅವರೇ,
ತುಂಬ ಸಂತೋಷ ಆಗಿದೆ. ಆಮೇಲೆ ಈ ಸಂತೋಷವೇ ನಿಮ್ಮ ಈ Madhumalathi ಯನ್ನು ನಮ್ಮಲ್ಲಿ ನಾವು ಪ್ರಸಾರ ಮಾಡ್ತೇವೆ. ಅದರ ಜೊತೆಗೆ ಇದು ನಿಮ್ಮ ಬಹುಶಃ ಆರಂಭ, ಬಿಗಿನಿಂಗ್ ಅಂತ ಅಂದ್ಕೊಳ್ತೇನೆ.
ಭಾಳ ಸಂತೋಷ,
ಇದು ಸಿಂಧುವಿನಿಂದ ಅಥವಾ ಬಿಂದುವಿನಿಂದ ಸಿಂಧುವಿನಡೆಗೆ ಅಂತ ಹೇಳ್ತಾರಲ್ಲ, ಹಾಗೆ ನಿಮ್ಮ ಪ್ರಯಾಣ ಸಾಗಲಿ, ದೊಡ್ಡ ದೊಡ್ಡ ಕೃತಿಗಳು ನಿಮ್ಮಿಂದ ಬರಲಿ ಅಂತ ಆಶಿಸ್ತೇನೆ. ನಿಮ್ಗೆ ಒಳ್ಳೆಯದಾಗಲಿ.
ಭಾಳ ಧನ್ಯವಾದಗಳು. ಹಿರಿಯರು ಗುರುಗಳ ಆಶೀರ್ವಾದದಿಂದ ಇದೆಲ್ಲ ನಡೀತಾದೆ. ಅವರ ಆಶೀರ್ವಾದ ಸದಾ ಇರುತ್ತೆ ಅಂತ ನನ್ನ ಭಾವನೆ. ಹಾಗೂ ನಿಮ್ಮಂಥ ಹಿತೈಷಿಗಳು ನೀವೇನೇನ ಹೃತ್ಪೂರ್ವಕವಾಗಿ ನೀವು ಆಶಿಸ್ತೀರೋ ಅದೆಲ್ಲ ಆಗುತ್ತೆ ಅಂತ ನನಗೂ ಭಾವನೆ ಇದೆ.
ಹೌದು
ನೋಡೋಣ, ಯಾವುದು ಆದದ್ದೆಲ್ಲ ಒಳಿತೇ ಆಯಿತು ಅಂತ ಪುರಂದರದಾಸರು ಹೇಳ್ತಾರಲ್ಲ, ಎವ್ರಿಥಿಂಗ್ ಹ್ಯಾಸ್ ಎ ರೀಸನ್.
ಹೌದು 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 ಹೌದು.
ಏನೇ ಯಾವ್ದು ಬರುತ್ತೋ ಅದನ್ನು ಸ್ವೀಕರಿಸ್ತಾ ಹೋಗೋದಷ್ಟೆ. ಆದರೆ ಭಾಳ ಉತ್ತಮ, ಆಗಲಿಲ್ಲ ಅಂದರೂ ಉತ್ತಮನೇ, ಮತ್ತೆ ಪ್ರಯತ್ನ ಮಾಡೋದಷ್ಟೆ.
ಮತ್ತೆ ಪ್ರಯತ್ನ ಮಾಡೋಣ ಅದರಲ್ಲಿ.
ಓಕೆ, ಭಾಳ ಸಂತೋಷ, ಧನ್ಯವಾದಗಳು.
ಓಕೆ,
ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮ MadhuMalathi ಪಬ್ಲಿಷ್ ಆಗ್ತಿರೋದು ಭಾಳ ಸಂತಸ ತಂದಿದೆ. Thank you, ನಮಸ್ಕಾರ.
thank you, thank you.